ನವದುರ್ಗೆಯ ಎರಡನೇ ರೂಪವೇ ಬ್ರಹ್ಮಚಾರಿಣಿ ದೇವಿ. ಅವರು ಕಾಶ್ಯಪ ಮುನಿಗಳ ಪುತ್ರಿಯಾಗಿಯೂ ಹಿಮವಂತನ ಮಗಳು ಪಾರ್ವತಿಯಾಗಿಯೂ ಪ್ರಸಿದ್ಧರಾಗಿದ್ದಾರೆ. ಪಾರ್ವತೀದೇವಿ ಬಾಲ್ಯದಲ್ಲೇ ಶಿವನನ್ನು ಪತಿಯಾಗಿ ಪಡೆಯಬೇಕೆಂದು ನಿಶ್ಚಯ ಮಾಡಿದರು. ಇದಕ್ಕಾಗಿ ಅವರು ಕಠಿಣ ತಪಸ್ಸನ್ನು ಕೈಗೊಂಡರು. ಅನೇಕ ವರ್ಷಗಳ ಕಾಲ ಕಠಿಣ ಬ್ರಹ್ಮಚರ್ಯವನ್ನು ಅನುಸರಿಸಿ ನಿರಂತರ ಧ್ಯಾನ ಮತ್ತು ಜಪ ಮಾಡುತ್ತಾ ಶಿವನ ಸ್ಮರಣೆಯಲ್ಲೇ ಕಾಲ ಕಳೆಯುತ್ತಿದ್ದರು. ಅವರ ಈ ತಪಸ್ಸಿನ ಪ್ರಭಾವದಿಂದ ಲೋಕವೇ ಚಕಿತವಾಯಿತು. ಅವರು ಸಾವಿರಾರು ವರ್ಷಗಳವರೆಗೆ ಆಹಾರವಿಲ್ಲದೆ ಕೇವಲ ಎಲೆ, ಹೂವು, ಹಣ್ಣುಗಳ ಮೇಲೆ ಬದುಕಿದರು. ನಂತರ ಕಲ್ಲು, ಮಣ್ಣು, ಕೊನೆಗೆ ನಿರ್ಜಲ ವ್ರತವನ್ನು ಸ್ವೀಕರಿಸಿದರು. ಅವರ ತಪಸ್ಸಿನ ತೀವ್ರತೆ ನೋಡಿ ಎಲ್ಲಾ ದೇವತೆಗಳು ಆಶೀರ್ವಾದಿಸಿದರು. ಅಂತಿಮವಾಗಿ ಮಹಾದೇವರು ಸಂತುಷ್ಟರಾಗಿ ಪಾರ್ವತಿಯವರನ್ನು ತಮ್ಮ ಪತ್ನಿಯಾಗಿ ಸ್ವೀಕರಿಸಿ.